ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ನಲವತ್ತನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅರುಂಧತಿ ಅವರು ಶಂಕರಪ್ಪ ಅವರಿಗೆ ಕಾಲ್ ಮಾಡ್ತಾರೆ. ಹೇಳಿ ಬೀಗರೆ, ಬಂದಿದ್ಲ ದೇವಿ ಅಂತ ಕೇಳ್ತಾನೆ. ಹ್ಞೂ ಬಂದರು ಇಬ್ಬರು, ನಾಟಕ ಆಡಿದ್ರು, ಮೈಥಿಲಿ ಬರೋಕೆ ಅಂದಿದ್ಲು ಅಂತ. ಹೌದಾ, ಬೈದು ಕಳಿಸ್ಬೇಕಿತ್ತು ಹೇಳ್ತಾನೆ. ಇನ್ನೂ ಬಸ್ ಇಲ್ಲ ಅಲ್ವಾ, ಇವತ್ತು ಒಂದು ದಿನ ಇದ್ದು ಹೋಗಿ ಅಂದೆ. ಹೌದಾ, ಆಯಿತು, ನಾಳೆ ಅಲ್ಲಿಂದ ಹೊರಡೋ ಹಾಗೆ ನಾನು ಮಾಡ್ತೀನಿ ಹೇಳ್ತಾನೆ ಶಂಕರಪ್ಪ. ಮೈಥಿಲಿ ರಾಘವ್ ಸುತ್ತಾಡೋಕೆ ಹೋಗಿರೋದು ಗೊತ್ತಿಲ್ಲ ಅವರಿಗೆ. ಮೈಥಿಲಿ ಬರೋಕೆ ಅಂದ್ಲು ಅಂತ ನಾಟಕ ಆಡ್ತಾರೆ ಹಾಗೆ ಅವರು. ನೀವು ಬೇಜಾರು ಮಾಡ್ಕೋಬೇಡಿ, ನಾನು ನೋಡ್ಕೋತೀನಿ ಅವರನ್ನು. ಆಯಿತು. ಮೈಥಿಲಿ ಫೋನ್ ಮಾಡಿದ್ಲ ಅಮ್ಮ? ಹ್ಞೂ, ನಾನೇ ಮಾಡಿದ್ದೆ, ಆರಾಮಾಗಿದ್ದಾರೆ, ನೀವೇನು ಚಿಂತೆ ಮಾಡಬೇಡಿ. ಹ್ಞೂ ಸರಿ ಅಮ್ಮ, ಏನಾದರೂ ಇದ್ದರೆ ಫೋನ್ ಮಾಡಿ, ನಾವು ಊರಿಗೆ ಬಂದಿದ್ದೀವಿ. ಹೌದಾ, ಆರೋಗ್ಯ ನೋಡ್ಕೊಳ್ಳಿ, ನಾಳೆ ಫೋನ್ ಮಾಡ್ತೀನಿ. ಆಯಿತು ಅಮ್ಮ ಹೇಳಿ ಕಾಲ್ ಕಟ್ ಮಾಡ್ತಾನೆ ಶಂಕರಪ್ಪ. ಶಾಂತಲಾದೇವಿ ಅವರು ಬಂದು ಕೇಳ್ತಾರೆ, ರಾಘವ್ ಕಾಲ್ ಮಾಡಿದ್ನಾ ಅಂತ. ಹ್ಞೂ ಅತ್ತೆ, ಮೈಥಿಲಿ ಮಾಡಿದ್ಲು, ಸನ್ರೈಸ್ ನೋಡಿ ಬಂದು ಇಬ್ಬರು ಮಲಗಿದ್ದು ಅಂತೆ. ಹೌದಾ, ಇನ್ನು ಈಗ ಮಾಡಬೇಕು. ಹುಡುಗಾಟಿಕೆ ಇಬ್ಬರಿಗೂ ಜವಾಬ್ದಾರಿ ಇಲ್ಲ ಹೇಳ್ತಾರೆ ಅರುಂಧತಿ ಅವರು. ಹೊಸ ಜೋಡಿ ಕಣೆ, ಈಗ ಹಾಗೆ ಇರ್ತಾರೆ, ಸುಮ್ಮನಿರು ಸ್ವಲ್ಪ ದಿನ, ಮೈಥಿಲಿ ರಾಘವ್ನ ಸರಿ ಮಾಡ್ತಾಳೆ, ಯೋಚನೆ ಮಾಡಬೇಡ ಹೇಳ್ತಾರೆ. ಆಯಿತು. ಮೈಥಿಲಿ ಚಿಕ್ಕಮ್ಮ ಮತ್ತು ಅವರ ಮಗಳು ಬಂದಿದ್ದಾರೆ. ಹೌದಾ, ಯಾಕೆ? ಮೈಥಿಲಿನ ನೋಡೋಕೆ ಅಂತ ಹೇಳ್ತಾ ಇದ್ದಾರೆ. ಮೈಥಿಲಿ ಜೊತೆಗೆ ಇರುವಾಗ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತೆ, ಈಗ ಹೀಗೆ ಹೇಳ್ಕೊಂಡು ಬಂದಿದ್ದಾರೆ ನೋಡಿ, ಏನೋ ಉದ್ದೇಶ ಇರಬಹುದು. ಹೌದು, ಮೈಥಿಲಿ ಚಿಕ್ಕಪ್ಪ ಕಾಲ್ ಮಾಡಿ ಹೇಳಿದರು ಅವರನ್ನು ಕೂರಿಸ್ಕೋಬೇಡಿ ಅಂತ. ಇವತ್ತು ಒಂದು ದಿನ ಇದ್ದು ಹೋಗಿ ಹೇಳಿದ್ದೀನಿ, ನಾಳೆ ಹೋಗೋಕ್ಕೆ ಹೇಳಬೇಕು. ಹೌದಾ? ದೇವಿ ಮತ್ತು ಪ್ರಿಯಾ ಏನು ಮಾಡೋದು ಮುಂದೆ ಅಂತ ಯೋಚನೆ ಮಾಡ್ತಾರೆ. ಮಮ್ಮಿ, ನಾವು ಅರುಂಧತಿಯವರನ್ನು ನೈಸ್ ಮಾಡಿ ಇಲ್ಲೇ ಇರೋ ಹಾಗೆ ಮಾಡೋಣ, ಈ ಮನೆ ನೋಡ್ತಾ ಇದ್ದರೆ ಹೋಗೋದೇ ಬೇಡ ಅನಿಸ್ತಾ ಇದೆ. ಆಗ ಆಡಿರೋ ನಾಟಕಕ್ಕೆ ಅಷ್ಟೊಂದು ಉಗ್ದಿದ್ದಾರೆ, ಇನ್ನು ಏನಾದರೂ ಹೇಳಿದರೆ ನಂಬ್ತಾರಾ? ನಾನು ಮಾತಾಡಿ ನೋಡ್ತೀನಿ. ಬೇಡ ಅಮ್ಮ ತಾಯಿ, ಆಗ ನೀನೊಂದು ಹೇಳೋದು ನಾನೊಂದು ಹೇಳಿ ಸಿಕ್ಕಿ ಬಿದ್ದಿರೋದು ಸಾಕು, ನಾನೇ ಹೇಗಾದರೂ ಅವರನ್ನು ಸಂಭಾಳಿಸೋಕೆ ಆಗುತ್ತಾ ನೋಡ್ತೀನಿ. ಆಯಿತು, ಹೇಗಾದರೂ ಇಲ್ಲೇ ಇರೋ ಹಾಗೆ ಮಾಡು ಮಮ್ಮಿ, ನೋಡೋಣ. ಆಗ ಶಂಕರಪ್ಪ ದೇವಿಗೆ ಕಾಲ್ ಮಾಡ್ತಾನೆ. ನೋಡು, ನಿನ್ನ ಅಪ್ಪ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲ ಈ ಅಪ್ಪನಿಂದ ಹಾಳಾಗಿದ್ದು, ನೀನು ಹಾಳು ಮಾಡಿದ್ದೀಯಾ ಎಲ್ಲ, ಅಪ್ಪ ಮಾಡಿದಲ್ಲ.
ಅವತ್ತು ಅರುಂಧತಿಯವರು ಬಂದಾಗ ಸರಿಯಾಗಿ ವಿಚಾರಿಸೋದು ಬಿಟ್ಟು ದಡ್ಡಿ ಥರ ಹೆದರ್ಕೊಂಡು ನನ್ನೂ ಹೆದರಿಸಿ ಊರು ಬಿಡೋ ಹಾಗೆ ಮಾಡಿದೆ. ನಾವು ಅಲ್ಲಿ ಹೋಗಿದ್ದಕ್ಕೆ ಅಪ್ಪ ಇಲ್ಲಿ ಬಂದಿದ್ದು, ತಪ್ಪು ನಿಂದೆ ಹೇಳ್ತಾಳೆ ಪ್ರಿಯಾ. ಶಂಕರಪ್ಪ ಕಾಲ್ ಮಾಡ್ತಾ ಇದ್ರು ರಿಸೀವ್ ಮಾಡಲ್ಲ ದೇವಿ. ಪ್ರಿಯಾ ನಂಬರ್ಗೆ ಕಾಲ್ ಮಾಡ್ತಾನೆ. ಮಮ್ಮಿ, ಅಪ್ಪ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ತೆಗಿಬೇಡ, ಬೀದಿನಲ್ಲಿ ಇರಿ ಹೇಳಿದ್ರು, ನಾವು ಎಲ್ಲಿ ಇದ್ದೀವಿ ಗೊತ್ತಾಗಬಾರ್ದು ಅವರಿಗೆ. ಶಂಕರಪ್ಪ ಎಷ್ಟೇ ಕಾಲ್ ಮಾಡಿದ್ರು ಇಬ್ಬರು ರಿಸೀವ್ ಮಾಡಲ್ಲ, ಕೊಬ್ಬು ಇಬ್ಬರಿಗೂ ಹೇಳ್ತಾನೆ ಶಂಕರಪ್ಪ. ಏನಾಯಿತು ಮಗ ಅಂತ ಕೇಳ್ತಾರೆ ನೀಲಮ್ಮ. ದೇವಿ ಮತ್ತು ಪ್ರಿಯಾ ಬೀಗರ ಮನೆಗೆ ಹೋಗಿದ್ದಾರೆ, ಒಂದು ಚೂರು ಮರ್ಯಾದೆ ಇಲ್ಲ ಅವಕ್ಕೆ. ಬೈದು ನಾಳೆ ಬರೋಕೆ ಹೇಳೋಣ ಅಂದರೆ ಫೋನೇ ತೆಗೀತಿಲ್ಲ. ಹೌದಾ, ಅಲ್ಲೇ ಇರೋ ಯೋಚನೆ ಇದೆಯೋ? ಇರಬಹುದು. ಬೀಗರಿಗೆ ಹೇಳಿದ್ದೀನಿ ಕೂರಿಸ್ಕೋಬೇಡಿ ಅಂತ. ಒಳ್ಳೇದು ಮಾಡಿದ್ಯಾ, ನಾಳೆ ಫೋನ್ ಮಾಡಿ ಕೊಡು, ನಾನು ಮಾತಾಡ್ತೀನಿ. ಹ್ಞೂ ಅವ್ವ. ಮೈತು ಹೇಗಿದ್ದಾಳೆ ಅಂತೆ? ಸಣ್ಣದಾಗೆ ಅವರೇ. ಈ ಮೂದೇವಿಗಳು ಅವಳು ಚೆನ್ನಾಗಿರೋದು ಸಹಿಸಲ್ಲ, ಹಾಳು ಮಾಡೋಕೆ ಹೋಗಿದ್ದಾವೆ. ಪ್ರಿಯನಿಗೆ ಒಂದು ಗಂಡು ನೋಡಿ ಮದುವೆ ಮಾಡಿಸು. ಬೇಡ ಅಂತೆ, ಅವರೇ ನೋಡ್ಕೊಳ್ತಾರೆ ಅಂತೆ. ಅವರಿಗೆ ಸಾಹುಕಾರನೇ ಬೇಕಂತೆ, ಹುಡ್ಕೊಳ್ಳಿ. ಅವರು ಹೇಳಿದ್ರು ಅಂತ ನೀನು ಸುಮ್ಮನೆ ಇರಬೇಡ, ನಿಂಗೆ ಕೆಟ್ಟ ಹೆಸರು ಬರುತ್ತೆ. ಆಯಿತು ಅವ್ವ, ನೋಡ್ತೀನಿ. ಊಟ ತಯಾರಿದೆ, ಬಾ ಊಟ ಮಾಡಿ ಮಲ್ಕೋ, ನಾಳೆ ವಿಚಾರಿಸೋಣ ಅವರನ್ನ. ಸರಿ ಅವ್ವ ಹೇಳಿ ಊಟ ಮಾಡೋಕೆ ಹೋಗ್ತಾರೆ. ಇತ್ತ ಮೈಥಿಲಿ ಮತ್ತು ರಾಘವ್ ಸನ್ಸೆಟ್ ನೋಡ್ತಾ ಫೋಟೋಸ್ ತೆಗಿತಾ ಇರ್ತಾರೆ. ಆಗ ನವೀನ್ ಕಾಲ್ ಮಾಡ್ತಾನೆ. ಎಲ್ಲಿ ಇದ್ದೀರೋ, ಹೇಗಿದೆ ಮಾಲ್ಡೀವ್ಸ್ ಕೇಳ್ತಾನೆ. ಸೂಪರ್ ಕಣೋ, ಇವತ್ತು ಸನ್ರೈಸ್ ನೋಡಿದೆ, ಈಗ ಸನ್ಸೆಟ್ ನೋಡ್ತಾ ಇದ್ದೀನಿ ಹೇಳ್ತಾನೆ. ಹೌದಾ, ಎಂಜಾಯ್ ಮಾಡಿ, ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಇರೋ, ಮೈಥಿಲಿನ ಖುಷಿಯಾಗಿ ಇರೋ ಹಾಗೆ ನೋಡ್ಕೋ. ನಾನು ಹೇಗೆ ಖುಷಿಯಾಗಿ ನೋಡ್ಕೊಳ್ಳೋದು, ಖುಷಿ ನಾವು ನಾವೇ ಅನುಭವಿಸ್ಬೇಕು ಅಲ್ವಾ ಹೇಳ್ತಾನೆ ರಾಘವ್. ಅಯ್ಯೋ ದಡ್ಡ, ನಿಂಗೆ ಹೇಗಿರಬೇಕು ಗೊತ್ತಿಲ್ಲ ಇನ್ನು, ನಾನು ಹೇಳಿಕೊಡ್ತೀನಿ ಹಾಗೆ ಮಾಡು ಹೇಳ್ತಾನೆ. ಹ್ಞೂ ಹೇಳು. ಮೈಥಿಲಿಗೆ ಏನಿಷ್ಟ ಅದನ್ನು ತೆಗೆಸಿಕೊಡು, ಅವಳಿಗೆ ಏನಿಷ್ಟ ನನಗೆ ಗೊತ್ತಿಲ್ಲ ಹೇಳ್ತಾನೆ. ಅಯ್ಯೋ ಹೋಗಲಿ ಬಿಡು, ಅವಳ ಜೊತೆ ಚೆನ್ನಾಗಿ ನಗ್ತಾ ಮಾತಾಡು, ಅವಳಿಷ್ಟ ಏನು ಕೇಳು. ಅಯ್ಯೋ ಅದೆಲ್ಲ ಆಗಲ್ಲ, ಅವಳು ಮೌನ ವ್ರತ ಮಾಡ್ತಾ ಇದ್ದಾಳೆ, ಮಾತಾಡ್ತಾ ಇಲ್ಲ. ಥೂ, ಇದೇನು ಹೊಸದು, ಹಾಗೆಲ್ಲ ವ್ರತ ಮಾಡ್ತಾರ? ಹ್ಞೂ ಕಣೋ, ನನಗೂ ಅದೇ ಕೋಪ. ಮನೆಯಲ್ಲಿ ದೊಡ್ಡ ಸೀನ್ ಕ್ರಿಯೇಟ್ ಆಯಿತು, ಅವಳಿಗೆ ಮಾತು ಬರಲ್ಲ ಅಂದ್ಕೊಂಡಿದ್ದೆ. ಹೌದಾ, ಹೇಗೋ ಮೇಂಟೈನ್ ಮಾಡ್ತೀಯ ನೀನು, ನನ್ನ ಕಷ್ಟ ನನಗೆ ಗೊತ್ತು. ಮೆಸೇಜ್ ಮಾಡಿ ಹೇಳ್ತಾಳೆ ಏನಾದರೂ ಹೇಳೋಕೆ ಇದ್ದರೆ. ಓ ಒಳ್ಳೇದೇ ಆಯಿತು ಬಿಡು, ಹುಡುಗಿರು ಮಾತಾಡ್ತಾ ಇದ್ದರೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ವಟ ವಟ ಅಂತ ಇರ್ತಾರೆ, ಅದು ಕೊಡಿಸು ಇದು ಕೊಡಿಸು ಹೇಳ್ತಾ ಇರ್ತಾರೆ, ಯಾವಾಗಲೂ ಜಗಳ. ಯಾರಿಗೆ ಬೇಕು ಅದೆಲ್ಲ?
ಮೌನವ್ರತ ಎಲ್ಲ ಹುಡುಗಿರು ಮಾಡಿದರೆ ಹುಡುಗರಿಗೆ ನೆಮ್ಮದಿ ಹೇಳ್ತಾನೆ ನವೀನ್. ಹೌದಾ? ಹ್ಞೂ, ಮೈಥಿಲಿ ಮಾತಾಡೋಕೆ ಶುರು ಮಾಡಿದ ಮೇಲೆ ಗೊತ್ತಾಗುತ್ತೆ ನಿಂಗೆ. ಅದಿರಲಿ, ನೀವು ಇಬ್ಬರು ಕ್ಲೋಸ್ ಆಗಿದ್ದೀರಾ? ಇಲ್ಲ, ಜೊತೆಗೆ ಇದ್ದೀವಿ ಅಷ್ಟೇ, ಕ್ಲೋಸ್ ಆಗಿಲ್ಲ. ಲೋ ಏನೋ ನೀನು, ನಿನ್ನ ಹೆಂಡ್ತಿ ಕಣೋ ಅವಳು, ಅವಳ ಜೊತೆ ಕ್ಲೋಸ್ ಆಗು. ಬರೀ ಬೆಡ್ರೂಮಲ್ಲಿ ಅಷ್ಟೇ ಅವಳ ಹತ್ರ ಇರೋದಲ್ಲ, ಪ್ರತಿ ಕ್ಷಣ ಅವಳ ಹತ್ರ ಇರಬೇಕು. ಹೋಗೋ, ನನಗೆ ನೀನು ಬುದ್ಧಿ ಹೇಳಬೇಡ. ಪ್ರತಿ ಕ್ಷಣ ಹುಡುಗಿ ಜೊತೆ ಯಾಕಿರಬೇಕು? ನನಗೆ ಇಷ್ಟ ಆಗಲ್ಲ ಅದೆಲ್ಲ. ನನಗೆ ಬೇಕು ಅಂದಾಗ ಹತ್ರ ಇದ್ದರೆ ಸಾಕು. ಇಲ್ಲ ಅವಳು ಅವಳಷ್ಟಕ್ಕೆ, ನಾನು ನನ್ನಷ್ಟಕ್ಕೆ. ಥೂ, ನಿಂಗೆ ಹೇಗೆ ಹೇಳಲಿ, ನೀನೊಬ್ಬ ರೋಬೋಟ್ ಕಣೋ, ಫೀಲಿಂಗ್ಸ್ ಇಲ್ಲ ನಿಂಗೆ. ಹ್ಞೂ, ನನಗೆ ಫೀಲಿಂಗ್ಸ್ ಇಲ್ಲ. ಓಕೆ ಬಾಯ್ ಹೇಳಿ ನವೀನ್ ಕಾಲ್ ಕಟ್ ಮಾಡ್ತಾನೆ. ಆಗ ಮೈಥಿಲಿ ಒಂದು ಮಗು ಜೊತೆ ಆಡ್ತಾ ನಗ್ತಾ ಫೋಟೋ ತೆಗಿತಾ ಇರ್ತಾಳೆ. ಅವಳ ನಗು ನೋಡಿ ರಾಘವ್ ಅವಳನ್ನೇ ನೋಡ್ತಾ ಇರ್ತಾನೆ. ಅವಳ ಹತ್ರ ಬಂದು, ನಿನ್ನ ನಗು ಬ್ಯೂಟಿಫುಲ್, ಇಲ್ಲಿ ಹಾಗೆಲ್ಲ ಮಕ್ಕಳ ಜೊತೆ ಆಟ ಆಡಬಾರ್ದು ಬಾ ಹೇಳಿ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಸೀದಾ ರೆಸಾರ್ಟ್ಗೆ ಹೋಗ್ತಾರೆ. ಫ್ರೆಶ್ ಆಗಿ ಕೂತ್ಕೊಳ್ತಾರೆ. ಮೈಥಿಲಿ ಅರುಂಧತಿ ಅವರಿಗೆ ಫೋಟೋಸ್ ಕಳಿಸ್ತಾಳೆ. ನೈಸ್ ಅಂತ ರಿಪ್ಲೈ ಕೊಡ್ತಾರೆ ಅರುಂಧತಿ ಅವರು. ರಾಘವ್ಗೆ ಕಾಲ್ ಮಾಡ್ತಾರೆ. ಹೇಳಿ ಮಮ್ಮಿ, ಎಲ್ಲಿದ್ದೀರಿ? ನಾವು ರೂಮ್ನಲ್ಲಿ. ಅಲ್ಲ ಕಣೋ, ನೀವಿಬ್ಬರು ಗಂಡ ಹೆಂಡ್ತಿನ? ಈಗಿನ ಹುಡುಗ ಹುಡುಗಿ ಫ್ರೆಂಡ್ಸ್ ಕೂಡ ಎಷ್ಟು ಕ್ಲೋಸ್ ಇರ್ತಾರೆ, ನೀವು ಇಬ್ಬರು ಯಾರೋ ಅನ್ನೋ ಹಾಗೆ ಇರ್ತೀರಿ. ಯಾಕೆ ಅಷ್ಟು ದೂರ ಹೋಗಿದ್ದೀರಿ? ಇಬ್ಬರು ಮಿಂಗಲ್ ಆಗೋದು ಬಿಟ್ಟು ನೀನು ನಿನ್ನಷ್ಟಕ್ಕೆ ಅವಳು ಅವಳಷ್ಟಕ್ಕೆ ಇರೋಕೆ ಅಲ್ಲಿ ಹೋಗಬೇಕಿತ್ತ ನೀವು? ಅಲ್ಲಿ ಕಪಲ್ಸ್ ಹೇಗಿದ್ದಾರೆ ನೋಡಿ ಆದರೂ ಕಲಿ ಹೇಳ್ತಾರೆ ಅರುಂಧತಿ ಅವರು. ನಾನು ಹೀಗೆ ಇರೋದು, ನನಗೆ ಬೇರೆಯವರ ಹಾಗೆ ಇರೋಕೆ ಆಗಲ್ಲ ಮಮ್ಮಿ. ರೋಬೋಟ್ ಥರ ಆಡಬೇಡ ನೀನು, ಸ್ವಲ್ಪ ನಿನ್ನನ್ನು ನೀನು ಬದಲಿಸ್ಕೋ. ಅವಳಷ್ಟಕ್ಕೆ ಅವಳು, ನಿನ್ನಷ್ಟಕ್ಕೆ ನೀನು ಇರೋದಾದರೆ ಬಂದು ಬಿಡಿ ಇಲ್ಲಿಗೆ. ಅವಳಿಗೆ ಒಬ್ಬಳೇ ಅನ್ನೋ ಫೀಲ್ ಆಗೋದು ಬೇಡ, ಇಲ್ಲಿ ನಾವೆಲ್ಲ ಇದ್ದೀವಿ ಹೇಳ್ತಾರೆ ಅರುಂಧತಿ ಅವರು. ನನಗೆ ಇನ್ನೂ ಪ್ಲೇಸ್ ಎಲ್ಲ ನೋಡೋಕೆ ಇದೆ ಮಮ್ಮಿ. ನಿನಗೆ ನೋಡೋಕೆ ಇದ್ದರೆ ಅವಳನ್ನು ಯಾಕೆ ಕರ್ಕೊಂಡು ಹೋದೆ? ಅವಳಿಗೂ ಟಿಕೆಟ್ ಇತ್ತು, ವೀಸಾನೂ ಇತ್ತು, ಅದಕ್ಕೆ ಬಂದ್ಲು. ಓ ಗಾಡ್, ನಿಂಗೆ ಹೇಳಿ ಪ್ರಯೋಜನ ಇಲ್ಲ, ಸೇಫಾಗಿ ಅವಳನ್ನು ಕರ್ಕೊಂಡು ಬಾ ಅಷ್ಟೇ ಸಾಕು. ಹ್ಞೂ, ಊಟ ಆಯಿತಾ? ಇಲ್ಲ ಮಮ್ಮಿ, ಹೋಗಬೇಕು ಈಗ ಹೇಳ್ತಾನೆ. ಓಕೆ, ಟೇಕ್ ಕೇರ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ರಾಘವ್ ಊಟ ಮಾಡೋಕೆ ಹೋಗೋಣ ಹೇಳ್ತಾನೆ. ರಾಘವ್ ಮತ್ತು ಮೈಥಿಲಿ ಊಟ ಮಾಡಿ ಬರುವಷ್ಟರಲ್ಲಿ ರೂಮ್ನ ಫಸ್ಟ್ ನೈಟ್ಗೆ ರೆಡಿ ಮಾಡೋ ಹಾಗೆ ಮಾಡಿರ್ತಾರೆ. ಒಂದು ಸಲ ರೂಮ್ನ ನೋಡಿ ಇಬ್ಬರು ಶಾಕ್ ಆಗ್ತಾರೆ. ಬಲೂನ್ ಮತ್ತು ಹೂಗಳಿಂದ ಡೆಕೋರೇಟ್ ಮಾಡಿ ಮಿನಿಚರ್ ಲೈಟ್ಸ್, ಟೇಬಲ್ ಮೇಲೆ ಕ್ಯಾಂಡಲ್ಸ್, ಬೆಡ್ ಮೇಲೆ ರೋಸ್ ಪೆಟಲ್ ಮತ್ತು ಮಲ್ಲಿಗೆ ಹೂವು ಹಾಕಿ ಹೂವಿನ ದಳಗಳಿಂದ ಹಾರ್ಟ್ ಸಿಂಬಲ್ ಬಿಡಿಸಿರ್ತಾರೆ. ಮೈಥಿಲಿಗೆ ರೂಮ್ ಡೆಕೋರೇಷನ್ ಖುಷಿ ಆಗುತ್ತೆ.
ರಾಘವ್ ಮೈಥಿಲಿನ ನೋಡಿ ಇದು ನೀನಾ ಮಾಡೋಕೆ ಹೇಳಿದ್ದು ಕೇಳ್ತಾನೆ. ಇಲ್ಲ ಹೇಳಿ ತಲೆ ಆಡಿಸ್ತಾಳೆ. ಆಗ ಟಿವಿನಲ್ಲಿ ರೊಮ್ಯಾಂಟಿಕ್ ಸಾಂಗ್ ಬರುತ್ತೆ. ರಾಘವ್ ನೋಡ್ತಾ ಇರ್ತಾನೆ. ಮೈಥಿಲಿ ನಾಚುತ್ತಾ ಫ್ರೆಶ್ ಆಗಲು ಹೋಗ್ತಾಳೆ. ರಾಘವ್ಗೆ ರೊಮ್ಯಾಂಟಿಕ್ ಆಗಿರೋದು ಹೇಗೆ ಅಂತ ಗೊತ್ತಿರಲ್ಲ. ಸಾಂಗ್ನಲ್ಲಿ ನೋಡಿ ಹೀಗೆ ಮಾಡಬೇಕು ಅಂದ್ಕೊಂಡು ನೋಡ್ತಾ ಇರ್ತಾನೆ. ಆಗ ಮೈಥಿಲಿ ಮ್ಯಾಕ್ಸಿ ಹಾಕ್ಕೊಂಡು ಬರ್ತಾಳೆ. ರಾಘವ್ ಅವಳ ಕೈ ಹಿಡ್ಕೊಂಡು ಸೊಂಟ ಹಿಡಿದು ಎಳ್ಕೊಳ್ತಾನೆ. ಸಾಂಗ್ನಲ್ಲಿ ಮಾಡೋ ಹಾಗೆ ಮಾಡ್ತಾನೆ. ಮೈಥಿಲಿ ಅವನ ಸ್ಪರ್ಶಕ್ಕೆ ಮೈ ಮರಿತಾಳೆ. ಅವನ ರೊಮ್ಯಾನ್ಸ್ಗೆ ಅವಳ ಮನಸ್ಸು ದೇಹ ಸಂಪೂರ್ಣ ಅರ್ಪಿಸ್ತಾಳೆ. ರಾಘವ್ಗೆ ಅನಿಸುತ್ತೆ ಇದೇ ಥರ ಇದ್ದರೆ ಖುಷಿಯಾಗಿ ಇರೋಕೆ ಆಗೋದು ಅಂತ. ಆಗ ಮೈಥಿಲಿ ರಾಘವ್ ಎದೆ ಮೇಲೆ ತಲೆ ಇಟ್ಟು ರಾಘವ್ನ ತಬ್ಬಿ ಮಲ್ಕೊಳ್ತಾಳೆ. ಇತ್ತ ಪ್ರಿಯಾ ಮತ್ತು ದೇವಿ, ಅರುಂಧತಿ ಅವರು ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ದೇವಿ ನಿಧಾನಕ್ಕೆ ಮಾತು ಶುರು ಮಾಡ್ತಾಳೆ. ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸಿ. ನಾವು ಇಲ್ಲಿಗೆ ಬರಬೇಕು ಅಂತ ಬಂದಿಲ್ಲ, ನಮ್ಮ ಮನೆ ಬಾಡಿಗೆಗೆ ಕೊಟ್ಟಿದ್ದಾರೆ. ರಾತ್ರಿ ಬೇರೆ ಆಗ್ತಾ ಬಂತು, ಎಲ್ಲಿ ಇರೋದು ಗೊತ್ತಾಗದೆ ಇಲ್ಲಿಗೆ ಬಂದ್ವಿ. ಕರೆಯದೆ ಬಂದಿದ್ದು ಅನ್ಕೋಬಾರ್ದು ಅಂತ ಮೈಥಿಲಿ ಕರೆದಿದ್ದು ಅಂದು ಬಿಟ್ಟೆ, ಕ್ಷಮಿಸಿ. ಆಯಿತು ಊಟ ಮಾಡಿ ಹೇಳ್ತಾರೆ ಅರುಂಧತಿ ಅವರು. ಮೈಥಿಲಿ ಯಾವಾಗ ಬರೋದು? ಅವಳನ್ನು ನೋಡ್ಕೊಂಡು ಹೋಗೋಣ ಅಂತ ಆಸೆ. ಅವಳು ಬರೋದು ತುಂಬ ದಿನ ಆಗಬಹುದು, ಬಂದಾಗ ನಿಮಗೆ ಕಾಲ್ ಮಾಡೋಕ್ಕೆ ಹೇಳ್ತೀನಿ ಹೇಳ್ತಾರೆ ಅರುಂಧತಿ ಅವರು. ಆಗ ಪ್ರಿಯಾ ದೇವಿ ಮುಖ ನೋಡ್ತಾಳೆ. ನಾಳೆ ನಾನು ಹತ್ತು ಗಂಟೆಗೆ ಆಫೀಸ್ಗೆ ಹೋಗೋದು, ನಿಮಗೆ ಎಷ್ಟು ಗಂಟೆಗೆ ಬಸ್ ಇರೋದು? ಬೇಗ ಆದರೆ ಡ್ರೈವರ್ಗೆ ಬಿಟ್ಟು ಬರೋಕ್ಕೆ ಹೇಳ್ತೀನಿ ಬಸ್ ಸ್ಟಾಪ್ವರೆಗೂ, ರೆಡಿಯಾಗಿ ಇರಿ ನೀವು. ಆಗ ಪ್ರಿಯಾ ಹೇಳ್ತಾಳೆ, ಮಮ್ಮಿ ನೀನು ಹೋಗು, ನಾನು ಅಕ್ಕ ಬರೋವರೆಗೂ ಇದ್ದು ಬರ್ತೀನಿ. ದೇವಿ ಪ್ರಿಯಾ ಮುಖ ರಪ್ಪ ಅಂತ ನೋಡಿ, ಆಹಾ ಏನು ಆ್ಯಕ್ಟ್ ಮಾಡ್ತೀಯೇ, ಅವಳನ್ನು ಒಂದು ದಿನ ಅಕ್ಕ ಅಂದವಳಲ್ಲ, ಈಗ ಅಕ್ಕ ಹೇಳ್ತಾ ಇದ್ದೀಯಾ ಅಂತ ಮನಸ್ಸಲ್ಲಿ ಅಂದುಕೊಳ್ತಾಳೆ ದೇವಿ. ಅರುಂಧತಿ ಅವರು ಪ್ರಿಯಾ ಮುಖ ನೋಡಿ, ನಿಂಗೆ ಇಲ್ಲಿ ಒಬ್ಬಳೇ ಇರೋಕೆ ಬೋರ್ ಆಗ್ಬೋದು. ಇಲ್ಲ ಆಂಟಿ, ಒಬ್ಬಳೇ ಇದ್ದು ಅಭ್ಯಾಸ ಇದೆ ಹೇಳ್ತಾಳೆ. ಮೈಥಿಲಿ ಬರೋದು ಒನ್ ಮಂತೂ ಆಗಬಹುದು, ಅಲ್ಲಿವರೆಗೂ ಯಾಕೆ ಕಾಯ್ತೀಯಾ, ಇರು ವಿಡಿಯೋ ಕಾಲ್ ಮಾಡ್ತೀನಿ ನಾಳೆ, ನೋಡ್ಕೊಂಡು ಹೋಗಿ. ವಿಡಿಯೋ ಕಾಲ್ ನಾನು ಮಾಡ್ತೀನಿ ಆಂಟಿ, ವಿಡಿಯೋ ಕಾಲ್ನಲ್ಲಿ ಜೊತೆಗೆ ಇದ್ದು ಮಾತಾಡೋ ಹಾಗೆ ಆಗಲ್ಲ ಅಲ್ವಾ ಹೇಳ್ತಾಳೆ. ಹಾಗಾದರೆ ಅವರು ಬಂದಮೇಲೆ ಹೇಳ್ತೀನಿ, ಆಗ ಬನ್ನಿ ಹೇಳ್ತಾರೆ ಅರುಂಧತಿ ಅವರು. ಸರಿ ಆಂಟಿ, ನಾವು ಇರೋದು ನಿಮಗೆ ಇಷ್ಟ ಇಲ್ಲ ಅನಿಸುತ್ತೆ, ಹೋಗ್ತೀವಿ ಹೇಳ್ತಾಳೆ ಪ್ರಿಯಾ. ಅರುಂಧತಿ ಅವರು ಏನು ಮಾತಾಡದೆ ಊಟ ಮಾಡಿ ಎದ್ದು ಹೋಗ್ತಾರೆ. ದೇವಿ ಪ್ರಿಯಾ ಕಿವಿಯಲ್ಲಿ ಮೆಲ್ಲಗೆ ಹೇಳ್ತಾಳೆ, ಏನು ಹೇಳಿದ್ರು ಈ ಅಮ್ಮ ಇರೋಕೆ ಬಿಡ್ತಾ ಇಲ್ವಲ್ಲ. ಹ್ಞೂ ಮಮ್ಮಿ, ನಾಳೆ ಹೋಗೋಣ, ಇನ್ನೊಂದು ದಿನ ಬರೋಣ ಹೇಳ್ತಾಳೆ. ಹ್ಞೂ ಸರಿ, ಊಟ ಮಾಡಿ ರೂಮ್ಗೆ ಹೋಗ್ತಾರೆ. ಸಾಫ್ಟ್ ಬೆಡ್ ಮೇಲೆ ಪ್ರಿಯಾ ಮತ್ತು ದೇವಿ ಖುಷಿಯಿಂದ ಮಲ್ಕೊಳ್ತಾರೆ.
ಎಷ್ಟು ಮೆತ್ತಗೆ ಇದೆ ಅಲ್ವಾ? ಹ್ಞೂ ಮಮ್ಮಿ, ಹೂವಿನ ಮೇಲೆ ಮಲಗಿದ ಹಾಗೆ ಇದೆ ಅಲ್ವಾ? ಅಲ್ಲ ಮಮ್ಮಿ, ಆ ಮೂಗಿ ಎಲ್ಲಿ ಹೋಗಿರ್ಬೋದು? ವಾಪಸ್ ಬರೋಕೆ ಒನ್ ಮಂತ್ ಆಗಬಹುದು ಹೇಳ್ತಾ ಇದ್ದಾರೆ. ಅದೇ ನಾನು ಯೋಚನೆ ಮಾಡ್ತಿದ್ದೆ. ಯಾರನ್ನ ಕೇಳೋದು? ಎಲ್ಲೋ ಇವರು ರಿಲೇಷನ್ಸ್ ಮನೆಗೆ ಹೋಗಿರ್ಬೋದು, ಹೌದಲ್ವಾ? ಹ್ಞೂ, ಮಲ್ಕೋ ಹೇಳ್ತಾಳೆ ದೇವಿ. ಶಂಕರಪ್ಪ ಅರುಂಧತಿ ಅವರಿಗೆ ಕಾಲ್ ಮಾಡಿ ಕಟ್ ಮಾಡ್ತಾನೆ. ಇಷ್ಟೊತ್ತಾಯಿತು ಮಲಗಿರ್ಬೋದು ಅಂತ ಕಟ್ ಮಾಡ್ತಾನೆ. ಅರುಂಧತಿ ಅವರು ರಿಟರ್ನ್ ಕಾಲ್ ಮಾಡ್ತಾರೆ. ಏನು ಬೀಗರೆ ಕಾಲ್ ಮಾಡಿ ಕಟ್ ಮಾಡಿದ್ದು? ನೀವು ಮಲಗಿರಬಹುದು ಅಂತ ಕಟ್ ಮಾಡಿದೆ, ತೊಂದರೆ ಆಯಿತಾ ನನ್ನಿಂದ ಕೇಳ್ತಾನೆ ಶಂಕರಪ್ಪ. ಇಲ್ಲ, ನಮ್ಮದು ಈಗ ಊಟ ಆಗಿದಷ್ಟೇ, ನಾನೇ ನಿಮಗೆ ಕಾಲ್ ಮಾಡಬೇಕು ಅಂತ ಇದ್ದೆ. ನಿಮ್ಮ ಕಡೆ ಬೇಗ ಮಲ್ಕೊಳ್ಳೋದು ಅಲ್ವಾ, ಅದಕ್ಕೆ ಮಾಡಿಲ್ಲ. ಹ್ಞೂ ಅಮ್ಮ, ನನಗೆ ನಿದ್ದೆ ಬಂದಿಲ್ಲ. ಅವರಲ್ಲಿ ಏನು ಮಾಡ್ತಿದ್ದಾರೋ, ನಿಮಗೆ ತೊಂದರೆ ಕೊಟ್ಟರೋ ಅನ್ನೋ ಭಯ. ಎಷ್ಟು ಫೋನ್ ಮಾಡಿದರೂ ಫೋನ್ ತೆಗಿಲಿಲ್ಲ ಅವರು, ಅದರಿಂದ ತುಂಬ ಭಯ ಆಗ್ತಿತ್ತು. ಹೌದಾ? ಹಾಗೇನು ತೊಂದರೆ ಮಾಡಿಲ್ಲ, ಬೇರೆ ಕೋಣೆಯಲ್ಲಿ ಇದ್ದಾರೆ ಅವರು. ಮೈಥಿಲಿ ಬರೋವರೆಗೂ ಇರ್ತೀವಿ ಅಂದರು. ಮೈಥಿಲಿ ಬರೋಕ್ಕೆ ಒಂದು ತಿಂಗಳಾಗುತ್ತೆ ಹೇಳಿದೆ. ನಾಳೆ ಬಸ್ ಸ್ಟಾಪ್ಗೆ ಬಿಡೋಕ್ಕೆ ಹೇಳ್ತೀನಿ ಡ್ರೈವರ್ಗೆ, ರೆಡಿಯಾಗಿರಿ ಹೇಳಿದ್ದೀನಿ. ಒಳ್ಳೆ ಕೆಲಸ ಮಾಡಿದ್ರಿ, ಹಾಗೆ ಮಾಡಿ. ನಿಮಗೆ ತೊಂದರೆ ನಮ್ಮಿಂದ. ತೊಂದರೆ ಏನಿಲ್ಲ, ನೀವು ಯೋಚನೆ ಮಾಡಬೇಡಿ. ಆಯಿತು ಅಮ್ಮ, ಮಲ್ಕೊಳ್ಳಿ, ನಾಳೆ ಫೋನ್ ಮಾಡ್ತೀನಿ. ಆಯಿತು ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಶೋಕ್ ಸುಫಾರಿ ಕಿಲ್ಲರ್ಗೆ ಕಾಲ್ ಮಾಡ್ತಾನೆ. ನಾನು ಹೇಳಿರೋ ಅವರು ಸಿಕ್ಕಿದ್ರಾ, ಕೆಲಸ ಆಯಿತಾ ಕೇಳ್ತಾನೆ. ಇವತ್ತು ಸಿಕ್ಕಿದ್ರು, ಫಾಲೋ ಮಾಡ್ತಾ ಇದ್ದೀವಿ. ಸರಿಯಾದ ಪ್ಲೇಸಲ್ಲಿ ಸಿಕ್ಕಿದ್ರೆ ಕತೆ ಮುಗಿಸೋದೆ. ಓಕೆ ಗುಡ್, ಯಾರಿಗೂ ಅನುಮಾನ ಬರದೇ ಇರೋ ಹಾಗೆ ಮಾಡಿ ಹೇಳ್ತಾನೆ ಅಶೋಕ್. ಓಕೆ, ಕೆಲಸ ಆದಮೇಲೆ ಕಾಲ್ ಮಾಡ್ತೀವಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.